ವೀಕ್ಷಕರೇ ನಮಸ್ಕಾರ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಪಾರದರ್ಶಕತೆ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನ ಉತ್ತೇಜಿಸುವಲ್ಲಿ ಅಪಾರ ಕೊಡುಗೆ ನೀಡಿದ ಜಗದೀಪ್ ಎಸ್ ಚೊಕ್ಕರ್ ಅವರು ಸೆಪ್ಟೆಂಬರ್ ಹನ್ನೆರಡರಂದು ನವದೆಹಲಿಯಲ್ಲಿ ಹೃದಯಾಘಾತದಿಂದ ನಿಧನರಾದರು. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದರೆ ಎ ಡಿ ಆರ್ ನ ಸಹಸ್ಥಾಪಕರಲ್ಲಿ ಒಬ್ಬರಾಗಿದ್ದ ಅವರು ಭಾರತೀಯ ರಾಜಕೀಯದಲ್ಲಿ ಸ್ವಚ್ಛತೆಯನ್ನು ತರುವ ಸಲುವಾಗಿ ನಿರಂತರವಾಗಿ ಹೋರಾಡಿದರು. ಚೊಕ್ಕರ್ ಅವರು ಕೇವಲ ಒಬ್ಬ ರಾಜಕೀಯ ಸುಧಾರಕರಲ್ಲದೆ ಶಿಕ್ಷಣ ತಜ್ಞ, ಸಂಶೋಧಕ, ಬರಹಗಾರ, ಪಕ್ಷಿಪ್ರಿಯ ಮತ್ತು ಪರಿಸರ ಸಂರಕ್ಷಕರೂ ಆಗಿದ್ದರು. ಅವರ ಜೀವನವು ವೈವಿಧ್ಯಮಯವಾಗಿದ್ದು ಭಾರತದ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳನ್ನ ಬಲಪಡಿಸುವಲ್ಲಿ ಅವರ ಕೊಡುಗೆ ಅನನ್ಯವಾಗಿದೆ. ಅವರ ಹೋರಾಟಗಳು ಸುಪ್ರೀಂ ಕೋರ್ಟ್ನ ಹಲವು ಐತಿಹಾಸಿಕ ತೀರ್ಪುಗಳಿಗೆ ಕಾರಣವಾಯಿತು. ಇದರಿಂದಾಗಿ ಚುನಾವಣಾ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯು ಹೆಚ್ಚಾಯಿತು. ಜಗದೀಪ್ ಎಸ್ ಚೊಕ್ಕರ್ ಅವರು ಹರಿಯಾಣದ ಪಾಣಿಪತ್ ಜಿಲ್ಲೆಯ ಗ್ರಾಮದ ಸಾಧಾರಣ ಕುಟುಂಬವೊಂದರಲ್ಲಿ ಜನಿಸಿದವರು. ತಮ್ಮ ಊರಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿದ ನಂತರ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವಿ ಪೂರೈಸಿ ಭಾರತೀಯ ರೈಲ್ವೆಯಲ್ಲಿ ವೃತ್ತಿ ಜೀವನ ಆರಂಭಿಸಿದರು. ಸುರಕ್ಷಿತ ಜೀವನಕ್ಕೆ ಉದ್ಯೋಗ ಲಭಿಸಿದ್ರೂ ಇನ್ನಷ್ಟು ಕಲಿಯುವ ಆಸೆಯಿಂದ ದೆಹಲಿ ವಿಶ್ವವಿದ್ಯಾನಿಲಯದ ಮ್ಯಾನೇಜ್ಮೆಂಟ್ ಸ್ಟಡೀಸ್ ವಿಭಾಗದಲ್ಲಿ ಎಂ ಬಿ ಎ ಪದವಿ ಪಡೆದರು. ಅಲ್ಲಿಂದ ಅಮೆರಿಕದ ಲೂಯಿಸಿಯಾನ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಮುಗಿಸಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಹಮದಾಬಾದ್ನಲ್ಲಿ ಸಂಸ್ಥಾತ್ಮಕ ನಡವಳಿಕೆಯ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಸೇರಿ ಡೀನ್ ಮತ್ತು ಮುಖ್ಯ ನಿರ್ದೇಶಕರ ಸ್ಥಾನಗಳನ್ನ ಅಲಂಕರಿಸಿದರು. ಚೊಕ್ಕರ್ ಎರಡು ಸಾವಿರದ ಆರರ ನವೆಂಬರ್ನಲ್ಲಿ ನಿವೃತ್ತರಾದರು. ಆದರೆ ಅವರ ಶೈಕ್ಷಣಿಕ ಕೊಡುಗೆಗಳು ಅನೇಕ ವಿದ್ಯಾರ್ಥಿಗಳ ಜೀವನವನ್ನು ಪ್ರಭಾವಿಸಿದವು. ಅವರು ಆಸ್ಟ್ರೇಲಿಯಾ, ಫ್ರಾನ್ಸ್, ಜಪಾನ್ ಮತ್ತು ಅಮೆರಿಕ ಸೇರಿದಂತೆ ಹಲವು ದೇಶಗಳಲ್ಲಿ ಬೋಧಿಸಿದರು. ತಮ್ಮ ಜ್ಞಾನವನ್ನು ಜಾಗತಿಕ ಮಟ್ಟದಲ್ಲಿ ಹಂಚಿಕೊಂಡರು. ಅವರ ಸಂಶೋಧನೆಗಳು International Labour Review, Industrial Relations ಮುಂತಾದ ಅಂತಾರಾಷ್ಟ್ರೀಯ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗಿವೆ. ದೇಶ ವಿದೇಶದ ಪ್ರಮುಖ ಮಾಧ್ಯಮಗಳಿಗೆ ಅಂಕಣಗಳು ಮತ್ತು ಲೇಖನಗಳನ್ನ ಬರೆಯುತ್ತಿದ್ದ ಅವರು ತಮ್ಮ ವೃತ್ತಿಯಲ್ಲಿ ಸಂಶೋಧನೆ ಮತ್ತು ಬೋಧನೆಯ ನಡುವೆ ಸಮತೋಲನ ಸಾಧಿಸಿದರು. I I M ಎಯಲ್ಲಿ ಅವರ ಸೇವೆಯು ಅವರನ್ನು ರಾಜಕೀಯ ಸಕ್ರಿಯತೆಗೆ ಸಿದ್ಧಗೊಳಿಸಿತು. ಏಕೆಂದರೆ ಅಲ್ಲಿ ಅವರು ಸಂಸ್ಥಾತ್ಮಕ ನಡವಳಿಕೆಯನ್ನು ಅಧ್ಯಯನ ಮಾಡಿ ಸಮಾಜದ ವ್ಯವಸ್ಥೆಗಳನ್ನ ಸುಧಾರಿಸುವ ಆಸಕ್ತಿ ಬೆಳೆಸಿಕೊಂಡರು. ಆದರೆ ಇವರ ಬದುಕನ್ನು ಇತಿಹಾಸದಲ್ಲಿ ಅಳಿಸದೆ ಗುರುತು ಮಾಡಿದ ಕ್ಷೇತ್ರವೆಂದರೆ ಚುನಾವಣೆ ಹಾಗೂ ರಾಜಕೀಯ ಸುಧಾರಣೆಗಳ ಹೋರಾಟ. ಅವರ ಸಂಸ್ಥೆಯಾದಂಥ ಎ ಡಿ ಆರ್ ಹುಟ್ಟಿದ ಕಥೆಯನ್ನು ನೋಡೋದಾದರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಅಹಮದಾಬಾದ್ನಿಂದ ಸ್ಪರ್ಧಿಸಿದ ಅಭ್ಯರ್ಥಿಗಳ ನಾಮನಿರ್ದೇಶನ ಪತ್ರಗಳನ್ನ ಪರಿಶೀಲಿಸಿದ ಅವರ ಸಹೋದ್ಯೋಗಿ ತ್ರಿಲೋಚನ್ ಶಾಸ್ತ್ರಿ ಅಭ್ಯರ್ಥಿಗಳ ನಾಮಪತ್ರಗಳನ್ನ ಪರಿಶೀಲಿಸಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆಯ ಕೊರತೆಯನ್ನು ಗುರುತಿಸಿ ಅಚ್ಚರಿಯ ವಿಚಾರಗಳನ್ನ ಪತ್ತೆ ಹಚ್ಚಿದರು. ಆ ಸಮಯದಲ್ಲಿ ಅಭ್ಯರ್ಥಿಗಳಿಂದ ಕೇವಲ ಹೆಸರು, ವಿಳಾಸ, ಮತದಾರರ ಸಂಖ್ಯೆ, ತಂದೆ ಅಥವಾ ಪತಿಯ ಹೆಸರು ಇತ್ಯಾದಿ ಮೂಲಭೂತ ಮಾಹಿತಿ ಮಾತ್ರವೇ ಕೇಳಲಾಗ್ತಿತ್ತು. ಇದರಿಂದ ಮತದಾರರಿಗೆ ಸರಿಯಾದ ಮಾಹಿತಿ ಸಿಗ್ತಿರಲಿಲ್ಲ.
ಜನತೆಗೆ ಅಭ್ಯರ್ಥಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ಹೇಗೆ ತೀರ್ಮಾನ ಮಾಡುವುದು ಎಂಬ ಪ್ರಶ್ನೆ ಚೊಕ್ಕರ್, ಶಾಸ್ತ್ರಿ ಮತ್ತು ಅಜಿತ್ ರಾನಡೆ ಅವರ ಮನಸ್ಸಿನಲ್ಲಿ ತಳಮಳವಾಯಿತು. ಇದು ಅವರನ್ನ ಹೆಚ್ಚು ಚುನಾವಣಾ ಮಾಹಿತಿ ಬೇಡಿಕೆಯ ಹೋರಾಟಕ್ಕೆ ಪ್ರೇರೇಪಿಸಿತು. ಇದೇ ಚಿಂತನೆಯಿಂದಲೇ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಹುಟ್ಟಲು ಕಾರಣವಾಯಿತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದರಲ್ಲಿ ಚೊಕ್ಕರ್ ಅವರು ಸಹಸ್ಥಾಪಕರಾಗಿ ಕಾರ್ಯನಿರ್ವಹಿಸಿದರು. ಎ ಡಿ ಆರ್ನ ಉದ್ದೇಶವು ಚುನಾವಣಾ ಮತ್ತು ರಾಜಕೀಯ ಸುಧಾರಣೆಗಳ ಮೂಲಕ ಆಡಳಿತವನ್ನು ಸುಧಾರಿಸುವುದು ಮತ್ತು ಭಾರತದ ಪ್ರಜಾಪ್ರಭುತ್ವವನ್ನು ಬಲಪಡಿಸುವುದಾಗಿತ್ತು. ಚೊಕ್ಕರ್ ಎ ಡಿ ಆರ್ ಮೂಲಕ ರಾಜಕೀಯ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ಮತ್ತು ಅಪರಾಧೀಕರಣವನ್ನು ವಿರೋಧಿಸಿದರು. ಮತದಾರರಿಗೆ ಅಭ್ಯರ್ಥಿಗಳ ಮತ್ತು ಪಕ್ಷಗಳ ಬಗ್ಗೆ ಮಾಹಿತಿ ಹಂಚುವ ಮೂಲಕ ಅವರನ್ನು ಸಬಲಗೊಳಿಸಿದರು. ರಾಜಕೀಯ ಪಕ್ಷಗಳ ಹೆಚ್ಚಿನ ಜವಾಬ್ದಾರಿತನ ಮತ್ತು ಪಕ್ಷಗಳ ಆಂತರಿಕ ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡಿದರು. ಎ ಡಿ ಆರ್ನ ಮೂಲಕ ಅವರು ಚುನಾವಣಾ ವೀಕ್ಷಣೆ, ಸಂಸದರು ಮತ್ತು ಶಾಸಕರ ಚುನಾವಣಾ ವೆಚ್ಚ, ರಾಜ್ಯಸಭಾ ಸದಸ್ಯರ ಆಸಕ್ತಿಗಳ ನೋಂದಣಿ, ರಾಜಕೀಯ ಪಕ್ಷಗಳ ಪರಿವೀಕ್ಷಣೆ ಮತ್ತು ಕಾನೂನು ಸಕ್ರಿಯತೆಗಳನ್ನ ಜನರಿಗೆ ತಲುಪಿಸುವ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದರು. ಜಗದೀಪ್ ಚೊಕ್ಕರ್ ಅವರ ಐತಿಹಾಸಿಕ ಹೋರಾಟಗಳು ಮತ್ತು ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನ ನಾವಿಲ್ಲಿ ಗಮನಿಸೋದಾದರೆ, ಎ ಡಿ ಆರ್ನ ಮೂಲಕ ಚೊಕ್ಕರ್ ಅವರು ಹಲವು ಕಾನೂನು ಹೋರಾಟಗಳನ್ನ ನಡೆಸಿದರು. ಇದು ಭಾರತದ ಚುನಾವಣಾ ವ್ಯವಸ್ಥೆಯನ್ನು ಬದಲಾಯಿಸಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ I I M ಪ್ರೊಫೆಸರ್ಗಳ ಗುಂಪು ದೆಹಲಿ ಹೈಕೋರ್ಟ್ನಲ್ಲಿ ಪಿ I L ಸಲ್ಲಿಸಿ ಅಭ್ಯರ್ಥಿಗಳ ಅಪರಾಧ, ಆರ್ಥಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಯನ್ನು ಬಹಿರಂಗಪಡಿಸುವಂತೆ ಕೋರಿದರು. ಎರಡು ಸಾವಿರನೇ ಇಸ್ವಿಯಲ್ಲಿ ಹೈಕೋರ್ಟ್ ತೀರ್ಪು ಎ ಡಿ ಆರ್ ಪರವಾಗಿ ತೀರ್ಪು ನೀಡಿತು. ಆದರೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತು. ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಅಭ್ಯರ್ಥಿಗಳು ಅಫಿಡವಿಟ್ನಲ್ಲಿ ತಮ್ಮ ವಿವರಗಳನ್ನ ಬಹಿರಂಗಪಡಿಸುವುದನ್ನು ಕಡ್ಡಾಯಗೊಳಿಸಿತು. ಸರ್ಕಾರದ ಆದ್ಯಾದೇಶ ಮತ್ತು ಜನಪ್ರತಿನಿಧಿ ಕಾಯ್ದೆ ತಿದ್ದುಪಡಿಯನ್ನು ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಎಂದು ಘೋಷಿಸಿತು. ಇದು ಚೊಕ್ಕರ್ ಅವರ ಹೋರಾಟದ ಮೊದಲ ದೊಡ್ಡ ಯಶಸ್ಸು. ನಂತರ ಎರಡು ಸಾವಿರದ ಎಂಟರಲ್ಲಿ ಎ ಡಿ ಆರ್ನ ಮನವಿಯ ಮೇರೆಗೆ ಕೇಂದ್ರ ಮಾಹಿತಿ ಆಯೋಗ ರಾಜಕೀಯ ಪಕ್ಷಗಳ ಆದಾಯ ತೆರಿಗೆ ರಿಟರ್ನ್ಗಳನ್ನ ಸಾರ್ವಜನಿಕಗೊಳಿಸುವಂತೆ ಆದೇಶಿಸಿತು. ಎರಡು ಸಾವಿರದ ಹದಿಮೂರರಲ್ಲಿ ಸಿ I C ಆರು ರಾಷ್ಟ್ರೀಯ ಪಕ್ಷಗಳನ್ನು ಸಾರ್ವಜನಿಕ ಪ್ರಾಧಿಕಾರಗಳೆಂದು ಘೋಷಿಸಿದರೂ ಅವುಗಳು ಅದನ್ನು ಪಾಲಿಸದ ಕಾರಣ A D R supreme court ಮೊರೆ ಹೋಯಿತು. ಅದೇ ವರ್ಷ ಸುಪ್ರೀಂ ಕೋರ್ಟ್ ಜನಪ್ರತಿನಿಧಿ ಕಾಯ್ದೆಯ ಎಂಟರ ಕಲಮನ್ನು ರದ್ದುಪಡಿಸಿತು. ಇದರಿಂದಾಗಿ ಅಪರಾಧ ಪ್ರಕರಣಗಳಲ್ಲಿ ಶಿಕ್ಷೆಗೊಳಗಾದ ಸಂಸದರು ಮತ್ತು ಶಾಸಕರು ತಮ್ಮ ಸ್ಥಾನಗಳನ್ನ ತ್ಯಜಿಸಬೇಕಾಯಿತು. ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ಇ ವಿ ಎಂಗಳಲ್ಲಿ ಮೇಲಿನ ಯಾವುದೂ ಅಲ್ಲ, ಅಂದರೆ ನೋಟಾ ಬಟನನ್ನು ಸೇರಿಸುವಂತೆ ತೀರ್ಪು ನೀಡಲಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜಕೀಯ ಪಕ್ಷಗಳ ಚುನಾವಣಾ ವೆಚ್ಚವನ್ನು ಮೇಲ್ವಿಚಾರಣೆ ಮಾಡುವಂತೆ ದೆಹಲಿ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿತು. ಇಷ್ಟೇ ಅಲ್ಲದೆ ಹಲವು ಚುನಾವಣಾ ಸುಧಾರಣೆಗಳಿಗೆ ಚೊಕ್ಕರ್ ಹಾಗೂ ಅವರ ನೇತೃತ್ವದ ಎ ಡಿ ಆರ್ ಕಾರಣವಾಗಿದೆ. ಇನ್ನು ಚೊಕ್ಕರ್ ನೇತೃತ್ವದ ಎ ಡಿ ಆರ್ ಚುನಾವಣಾ ಬಾಂಡ್ ಭ್ರಷ್ಟಾಚಾರವನ್ನು ಬಯಲಿಗೆಳೆದಿದ್ದು ಹೇಗೆ ಎಂಬುದನ್ನು ನೋಡೋದಾದರೆ, ಚೊಕ್ಕರ್ ಅವರು ಎಂಬತ್ತರ ದಶಕದಿಂದಲೂ ಚುನಾವಣಾ ಸುಧಾರಣೆಗಳಲ್ಲಿ ಸಕ್ರಿಯರಾಗಿದ್ದರು. ಚುನಾವಣಾ ಬಾಂಡ್ಗಳ ವಿರುದ್ಧವೂ ಅವರು ಬಲವಾಗಿ ಧ್ವನಿ ಎತ್ತಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಯೋಜನೆಯನ್ನು ಅಸಂವಿಧಾನಿಕ ಎಂದು ಘೋಷಿಸಿತು. ಇದರಲ್ಲಿ ಚೊಕ್ಕರ್ ನೇತೃತ್ವದ ಎ ಡಿ ಆರ್ ಪ್ರಮುಖ ಅರ್ಜಿದಾರರಲ್ಲಿ ಒಂದಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಇ ವಿ ಎಂಗಳ ಪರಿಶೀಲನೆಗಾಗಿ ಹೊಸ ವ್ಯವಸ್ಥೆಯನ್ನು ಜಾರಿಗೊಳಿಸುವಂತೆ ಆದೇಶಿಸಲಾಯಿತು. ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರ ನೇಮಕಾತಿಯು ಸಮಿತಿಯ ಮೂಲಕ ನಡೆಯಬೇಕು ಎಂದು ತೀರ್ಪು ನೀಡಲಾಯಿತು. ಚೊಕ್ಕರ್ ಅವರು ಬಿಹಾರದಲ್ಲಿ ನಡೆದ ಎಸ್ ಐ ಆರ್ ಬಗ್ಗೆ ಕಳವಳ ವ್ಯಕ್ತಪಡಿಸಿ ಮತದಾರರನ್ನ ಹೊರಗಿಡುವ ಅಪಾಯದ ಬಗ್ಗೆ ಎಚ್ಚರಿಸಿದರು. ಎ ಡಿ ಆರ್ನೊಂದಿಗೆ ರಾಜಕೀಯ ಪಕ್ಷಗಳ ಆದಾಯ, ದೇಣಿಗೆಗಳು ಮತ್ತು ಚುನಾವಣಾ ವೆಚ್ಚಗಳ ಬಗ್ಗೆ ಅವರು ನಿರಂತರವಾಗಿ ವಿಶ್ಲೇಷಣೆಗಳನ್ನ ನಡೆಸುತ್ತಿದ್ದರು. ಇನ್ನು ಚೊಕ್ಕರ್ ಅವರ ಸರಳ ಜೀವನ, ಪಕ್ಷಿಗಳ ಮೇಲೆ ಆಸಕ್ತಿಯನ್ನು ಗಮನಿಸುತ್ತಾದರೆ, ಚೊಕ್ಕರ್ ಅವರು ತಮ್ಮ ಜೀವನದ ಕೊನೆಯವರೆಗೂ ಚುನಾವಣೆಗಳ ಪಾರದರ್ಶಕತೆಯ ಬಗ್ಗೆ ಹೋರಾಟ ಮುಂದುವರಿಸಿದರು. ವೈಯಕ್ತಿಕ ಜೀವನದಲ್ಲಿ ಅವರದ್ದು ಸರಳ ಜೀವನ. ಪಕ್ಷಿಗಳ ಮೇಲೆ ಅವರಿಗೆ ಅಪಾರ ಆಸಕ್ತಿ ಇತ್ತು. ಎರಡು ಸಾವಿರದ ಒಂದರಲ್ಲಿ ಬಾಂಬೆ ನ್ಯಾಚುರಲ್ ಹಿಸ್ಟ್ರಿ ಸೊಸೈಟಿಯಿಂದ ಪಕ್ಷಿಶಾಸ್ತ್ರ ಕೋರ್ಸ್ ಪೂರ್ಣಗೊಳಿಸಿದ ಅವರು I I M Ahmedabad ಆವರಣದಲ್ಲಿ ಪಕ್ಷಿಗಳನ್ನ ಗಮನಿಸಿ ಆನಂದಿಸ್ತಿದ್ರು. ಪಕ್ಷಿಗಳ ಆರೈಕೆಯ ಬಗ್ಗೆ, ಪಕ್ಷಿ ಜೀವ ಸಂಕುಲ ಉಳಿಸುವ ಬಗ್ಗೆ ಹಲವು ಮಾಧ್ಯಮಗಳಲ್ಲಿ ಲೇಖನಗಳನ್ನ ಬರೆಯುತ್ತಿದ್ದರು. ಅವರು ಬಿಟ್ಟು ಹೋದ ಪರಂಪರೆ, ಪ್ರಜಾಪ್ರಭುತ್ವವನ್ನು ಶುದ್ಧವಾಗಿಡುವ ಹೊಣೆಗಾರಿಕೆ ಈಗ ಪ್ರತಿಯೊಬ್ಬ ನಾಗರಿಕನ ಮೇಲಿದೆ. ಹಾಗೆ ಚುನಾವಣೆಗಳು ಕೇವಲ ಅಧಿಕಾರದ ಹೋರಾಟವಾಗದೆ ವಿಶ್ವಾಸದ ಸಂಭ್ರಮವಾಗಬೇಕು. ಪಾರದರ್ಶಕತೆ ಇಲ್ಲದೆ ಪ್ರಜಾಪ್ರಭುತ್ವವೇ ಇಲ್ಲ ಎಂಬುದು ಜಗದೀಪ್ ಎಸ್ ಚೊಕ್ಕರ್ ಅವರ ಕನಸು. ಇದನ್ನು ದೇಶದ ಪ್ರತಿಯೊಬ್ಬ ಪ್ರಜೆ ಉಳಿಸಿಕೊಳ್ಳುವತ್ತ ಗಮನ ಹರಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.